Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತೀವ್ರ ಕುತೂಹಲ ಕೆರಳಿಸಿದ ಕಿತ್ತೂರು ನಿರ್ದೇಶಕ ಸ್ಥಾನದ ಚುನಾವಣೆ. ಜಾರಕಿಹೊಳಿ ಬ್ರದರ್ಸ್ ಬಣದಿಂದ ವಿಕ್ರಮ್ ಇನಾಮದಾರ ಸ್ಪರ್ಧೆ. ಮಾಜಿ ಸಚಿವ ಡಿಬಿ ಇನಾಮದಾರ ಪುತ್ರ ವಿಕ್ರಮ್. ಮತ್ತೊಂದು ಕಡೆಯಲ್ಲಿ ಸತೀಶ್ ಜಾರಕಿಹೊಳಿ ಬಣದಿಂದ ನಾನಾ ಸಾಹೇಬ್ ಕೂಡ ಸ್ಪರ್ಧೆ ಮಾಡಿರೋದು. ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸಹೋದರ ನಾನಾ ಸಾಹೇಬ್. ಕಿತ್ತೂರು ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ 30 ಜನ ಮತದಾರರಿಗೆ ಅವಕಾಶ ಇದೆ. ವಿಕ್ರಮ್ ಪರ 15 ಮತದಾರರು, ನಾನಾ ಸಾಹೇಬ್ ಪರ 14 ಮತದಾರರು. ನಾನಾ ಸಾಹೇಬ್ ಪರವಿದ್ದ ಅನರ್ಹಗೊಂಡಿದ್ದ ಓರ್ವ ಮತದಾರ, ಅನರ್ಹಗೊಂಡಿದ್ದ ಮತದಾರನಿಗೂ ಮತ ಹಾಕೋದಕ್ಕೆ ಹೈಕೋರ್ಟ್ ಒಪ್ಪಿದೆ. ಹೀಗಾಗಿ ಸದ್ಯ ಎರಡೂ ಬಣದಲ್ಲಿ 15 ಮತದಾರರ ಸಂಖ್ಯಾಬಲವಿದೆ. ಹೈಕೋರ್ಟ್ ಆದೇಶದ ಬಳಿಕ ಅನರ್ಹಗೊಂಡಿದ್ದ ಒಂದು ಮತದ ಎಣಿಕೆ ಆದೇಶ ಬರೋವರೆಗೂ ಮುಚ್ಚಿದ ಲಕೋಟೆಯಲ್ಲಿ ಇರುವಂತ ಮತ. ಅಕ್ಟೋಬರ್ 19ರಂದು ನಡೆಯುವಂತ ಉಳಿದ 29 ಮತಗಳ ಎಣಿಕೆ. ಇದರಲ್ಲಿ ಒಂದೇ ಮತದಿಂದ ಯಾರೇ ಗೆದ್ರೂ ಫಲಿತಾಂಶ ಘೋಷಣೆ ಆಗಲ್ಲ. ಒಂದಕ್ಕಿಂತ ಹೆಚ್ಚಿನ ಮತಗಳು ಗೆದ್ರೆ ಅಕ್ಟೋಬರ್ 19ರಂದೇ ಫಲಿತಾಂಶ ಘೋಷಣೆ ಆಗತ್ತೆ.
ನಾ ತರ್ಬೋದು ಆಗೋದನ್ನ ಅದ. 100%.
ಸೊ 19ನೇ ತಾರೀಕು ಏನು ರಿಸಲ್ಟ್ ಅದ ಅವತ್ತೇ ಗೊತ್ತಾಗುತ್ತೆ. ಈಗ ಏನು ಲೆಕ್ಕಾಚಾರ ಏನೋ ಮಾಡಿದ್ರು.
ಈಗ ಯಾರನ್ನು ಏನು ತಡ್ಯಾಕೆ ಬರೋದಿಲ್ಲ. ನಮ್ಮವ್ರು ನಾವು ಒಯ್ಬೋದು, ಅವ್ರವ್ರು ನಾ ತರ್ಬೋದು. ಅವತ್ತು ಏನು ಆಕತ್ತೆ ಆಕತ್ತೆ. ಹಾಂ, ಮತ್ತು ಇದು ಯುದ್ಧಪ್ಪ, ಇದು ರಾಜಕಾರಣ, ಇದು ಮಾಡಬೇಕಾ.
ಭಾಳ ಕಿತ್ತಾಟ MLA election ಕೂಡ ಇನಾಮದಾರ್ ಫ್ಯಾಮಿಲಿ ವರ್ಸಸ್ ಪಾಟೀಲ್ ಫ್ಯಾಮಿಲಿ ಆಗಿತ್ತು. ಈಗ DCC bank ಕೂಡ ಅಂಥದ್ದೇ ಸನ್ನಿವೇಶ, ಭಾಳ ಸಂಕಷ್ಟ
ಮತ್ತು ಒಮ್ಮೆ ಒಮ್ಮೆ ವೈರಿಗಳು ಬಿಟ್ರೆ ಮತ್ತು ಹಂಗೆ ಇದ್ರ ಬದ್ರ ಹೋಗಿ ಬಿಡೋದು. ಅದು ಎಲ್ಲಿ ಮಟ್ಟ ಹೋಕೈತೆ ಹೋಕೈತಿ,
ಗೆಲ್ಲುವುದೇ ಮಾನದಂಡ. ಯಾವುದೇ ಕಾರಣಕ್ಕೂ ಬಿಟ್ಕೊಡಂಗಿಲ್ಲ ಕಿತ್ತೂರು.
ಬಿಟ್ಟು ಕೊಡೋದಲ್ಲ. ಅವರು they will be the deciders ಅಲ್ಲ, ನಾವು ಬಿಟ್ಟು ಕೊಡಬಾರ್ದಂತವು.
ಅವ್ರು ಯಾರು
Voters are deciders.
ಕೊನೆ ಕ್ಷಣವರೆಗೂ ಪ್ರಯತ್ನ ಮಾಡ್ತಾರೆ ತಮ್ಮನ್ನು ಗೆಲ್ಸೋಕೆ.
Yes yes definite. ನಾವು ಬಣ ಅನ್ನೋಕ್ಕಿಂತ ನಾ ಡಿಸೈಡ್ ಮಾಡಿದ್ನಿ, ನಮಗೆ ಲೀಡ್ರ್ ಒಬ್ಬರು ಅದಾರ. ಮತ್ತು ಯಾವ ಬಣ ಈ ಬಣ ಅನ್ನೋದೆಲ್ಲ ನಾವು ಸತೀಶ್ ಅಣ್ಣ ನಿಂಬಲ್ಲಿ ಇರೋರು ನಾವು, ಗೊತ್ತಾಯ್ತ್ರಾ?
ಕ್ಯಾಂಡಿಡೇಟ್ ಗೆಲ್ತಾರೆ.
ಅದು ನೋಡಂತ್ರ 19 ಗೆಲ್ತವೋ ಬೀಳ್ತವೋ ಅದೇನು
ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ ಸರ್, ನಮ್ಮ ಪ್ಯಾನಲ್ ಅಭ್ಯರ್ಥಿನೇ ಗೆಲ್ತಾರೆ ಅಂತ.
ಅದೇ ಆ ವಿಚಾರ ಮಾತಾಡೋದು ಬೇಡ ಅಂತ ಹೇಳ್ತೇನೆ. ಮತ್ತು ಪದೇ ಪದೇ ಅದನ್ನು ಕೇಳ್ತೀರಿ ನೀವು.
ಚುನಾವಣೆ ತಯಾರಿ ಯಾವ ರೀತಿ ಇದೆ? ಸರ್, ಈಗ ಕೆಲವು ಕಡೆ ಈ DCC ಬ್ಯಾಂಕ್ನಲ್ಲಿ ಗೆಲ್ಲಲೇಬೇಕಂತೇಳಿ ರೆಸಾರ್ಟ್ ರಾಜಕಾರಣ ಶುರುವಾಗಿದೆ.
ಚುನಾವಣೆ ಆ್ಯಸ್ it is ಎಲ್ಲ ಹೆಂಗೆ ಐತೆ ಹಂಗೆ ತಯಾರಿ ಐತ್ರಿ.
ನಿಮ್ಮ ಅಭ್ಯರ್ಥಿಗಳು ಏನಾದ್ರು ಬೇರೆ ಕಡೆ ಶಿಫ್ಟ್ ಆಗಿದಾರ ಹೇಗೆ?
ಎಲ್ಲ ನಮ್ಮವರು ಯಾರಿಲ್ಲ, ಅವ್ರವ್ರು ಯಾರಿಲ್ಲ. ಅವರು ಹೊರಗದಾರ, ನಮ್ಮವರು ಹೊರಗದಾರ.
ಬೇರೆ ಮತ್ತೆ
ಏನೋ ಇದ್ರದ್ದು ಏನೋ
ಕೋರ್ಟಲ್ಲಿ ಏನಾದರೂ ಇದೆಯಾ ಯಾವ್ದಾದ್ರು
ಒಂದು ಮ್ಯಾಟ್ರ್ ನಮ್ಮ ಕ್ಷೇತ್ರದ ಐತಿ, ಇವತ್ತೈತಿ.
ನಿಮ್ಮ ಕ್ಷೇತ್ರ ಇವತ್ತು ಹಿಯರಿಂಗ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಒಂದ್ ಕಡೆಯಲ್ಲಿ ಇನಾಮದಾರ ಕುಟುಂಬ, ಇನ್ನೊಂದು ಕಡೆಯಲ್ಲಿ ಪಾಟೀಲ್ ಕುಟುಂಬ. ಸೊ ಎರಡರ ನಡುವೆನೂ ಕೂಡ ಜಿದ್ದಾಜಿದ್ದಿದೆ. ಬಟ್ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಎರಡೂ ಕಡೆನೂ ಸಮಬಲ ಇದೆ ಅನ್ನೋದು. ಸೊ ಏನ್ ಸ್ಟ್ರಾಟಜಿ ಮಾಡ್ತಿದ್ದಾರೆ, ಏನ್ ಲೆಕ್ಕಾಚಾರ ಇದೆ, ಯಾರ ಸಾಮರ್ಥ್ಯ ಮೇಲ್ಗೈ ಆಗಬಹುದಾದ ಸಾಧ್ಯತೆ ಇದೆ?
ನೀತಿ belagavi dcc bank ಚುನಾವಣೆ ಕಾವು ಮತ್ತಷ್ಟು ರಂಗೇರಿದೆ ಅಂತ ಹೇಳ್ಬೋದು. ಇದೇ 19ನೇ ತಾರೀಕು ಏನು DCC ಬ್ಯಾಂಕ್ನ 7 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿರ್ತಕ್ಕಂಥ DCC bank ನಿರ್ದೇಶಕ ಸ್ಥಾನ ಚುನಾವಣೆ ಅದು ಸಾಕಷ್ಟು ಜಿದ್ದಾಜಿದ್ದಿನಿಂದ ಕೂಡಿರ್ತಕ್ಕಂಥದ್ದು. ಎರಡು ರಾಜಕೀಯ ಕುಟುಂಬಗಳ ಮಧ್ಯೆ ಏನು ಬದ್ಧ ವೈರಿಗಳ ಕುಟುಂಬಗಳಿದ್ದಾವೆ, ಎರಡು ಕುಟುಂಬಗಳ ಮಧ್ಯೆ ಇದು ಪ್ರತಿಷ್ಠಿತ ಕಣವಾಗಿದೆ. ಯಾಕಂದರೆ ಕಿತ್ತೂರಿನಿಂದ ಏನು ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸಹೋದರಾದಂಥ ನಾನಾ ಸಾಹೇಬ್ ಪಾಟೀಲ್ ಸ್ಪರ್ಧೆ ಮಾಡಿದರೆ, ಅತ್ತ ಏನು ಬಾಲಚಂದ್ರ ಜಾರಕಿಹೊಳಿ ಬಣದಿಂದ ಪ್ರಮುಖವಾಗಿ ಮಾಜಿ ಸಚಿವ ದಿವಂಗತ DB Inamdar ಪುತ್ರ ವಿಕ್ರಮ್ ಇನಾಮದಾರ್ ಸ್ಪರ್ಧೆ ಮಾಡಿದ್ದಾರೆ. ಒಟ್ಟು ಕಿತ್ತೂರಿನಲ್ಲಿ 34 ಏನು ಮತಗಳಿದ್ದವು, ಅದರಲ್ಲಿ 4 ಮತಗಳನ್ನು, ಅದರಲ್ಲಿ 33 ಮತಗಳಿದ್ದವು, ಅದರಲ್ಲಿ 4 ಮತಗಳನ್ನು ಇನ್ನು ಪ್ರಮುಖವಾಗಿ ಅನರ್ಹಗೊಳಿಸುವ ಕೆಲಸವನ್ನು ಚುನಾವಣಾಧಿಕಾರಿಗಳು ಮಾಡಿರ್ತಾರೆ. 29 ಮತಗಳು ಮಾತ್ರ ಇರುತ್ತೆ. ಆದರೆ ಒಂದು ಮತದ ವಿಚಾರವಾಗಿ ಏನು ಬಾಬಾ ಸಾಹೇಬ್ ಪಾಟೀಲ್ ಬಣ ಏನಿದೆ ಅದು ಹೈಕೋರ್ಟ್ ಮೆಟ್ಲಿರುತ್ತೆ. ಈಗ ಹೈಕೋರ್ಟಿಗೆ ಏನಂದರೆ ಪ್ರಮುಖವಾಗಿ ಒಂದು ಮತವನ್ನು ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಭಾಳ ಪ್ರಮುಖವಾದಂಥ ಅಂಶ ಅಂದರೆ ನೀತಿ, ಈಗಾಗಲೇ ಏನು ಬಾಬಾ ಸಾಹೇಬ್ ಪಾಟೀಲ್ ಪರ 14 ಜನ ಇದ್ದರು. ಈಗ ಒಂದು ಮತ ಏನಿದೆ ಆ ಮತಕ್ಕೆ ಮತದಾನ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದು 15 ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಬಾಲಚಂದ್ರ ಜಾರಕಿಹೊಳಿ ಬಣದಲ್ಲಿ ಗುರುತಿಸ್ಕೊಂಡಂಥ ವಿಕ್ರಮ್ ಇನಾಮದಾರ್ ಪರವಾಗಿ 15 ಮತಗಳಿದ್ದಾವೆ. ಅಂದರೆ ಸ್ವತಃ ಏನಂದರೆ ಇಲ್ಲಿ ಸಮಬಲ ಆಗಿರ್ತಕ್ಕಂಥದ್ದು. ಇಲ್ಲಿ ಪಾಟೀಲ್ ಕುಟುಂಬ ಆಗಿರ್ಬೋದು ಮತ್ತು ಇನಾಮದಾರ್ ಕುಟುಂಬದ ಏನು ಬಲ ಬಲ ನೋಡೋದಾದರೆ ಇವು ಎರಡು ಕಡೆ ಈಗ 15 15 ಮತಗಳಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಶ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ಅಕ್ಟೋಬರ್ 19 ಮತದಾನ ಏನಿದೆ 30 ಜನರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಈ ಒಂದು ಮತ ಎಣಿಕೆ ಕೂಡ ಅವತ್ತು ನಡೀತೆ. ಇಲ್ಲಿ ಒಂದು ಮತದ ಮಾತ್ರ ಎಣಿಕೆ ಆಗೋದಿಲ್ಲ. ಯಾವುದು ಕೋರ್ಟ್ನಿಂದ ಮತದಾನ ಮಾಡೋದಕ್ಕೆ ಅವಕಾಶ ಕೊಡಲಾಗಿದೆಯೋ ಆ ಒಂದು ಮತದ ಎಣಿಕೆ ಮಾತ್ರ ನಡೆಯೋದಿಲ್ಲ. ಯಾಕಂದರೆ ಅದರ ತೀರ್ಪು ಇನ್ನೂ ಬರಬೇಕಾಗಿದೆ. ಈಗ ಹೀಗಾಗಿ 29 ಮತಗಳ ಮತ ಎಣಿಕೆ ನಡೀತಾ 29 ಮತಗಳಲ್ಲಿ ಯಾರಿಗೆ ಹೆಚ್ಚು ಮತಗಳು ಬೀಳುತ್ತೆ, ಒಂದು ವೇಳೆ ಏನಾದರೂ ಒಂದೇ ಒಂದು ಮತ ಹೆಚ್ಚು ಬಿದ್ದು ಯಾರಾದರೂ ಗೆಲುವು ಸಾಧಿಸಿದರೆ ಆ ಒಂದು ಫಲಿತಾಂಶವನ್ನು ಘೋಷಣೆ ಕೂಡ ಮಾಡೋದಿಲ್ಲ. ಅದೇ ಒಂದಕ್ಕಿಂತ ಹೆಚ್ಚಿನ ಮತಗಳು ಬಿದ್ದು ಏನಾದರೂ ಏನು ಪ್ರಮುಖ ವಿಕ್ರಮ್ ಇನಾಮದಾರ್ ಗೆದ್ದರೆ ಅವರ ಒಂದು ಗೆಲುವನ್ನು ಘೋಷಣೆ ಮಾಡಲಾಗುತ್ತೆ. ಅಥವಾ ಅದಕ್ಕಿಂತ ಹೆಚ್ಚಿನ ಮತಗಳು ಪ್ರಮುಖವಾಗಿ ಬಾಬಾ ಸಾಹೇಬ್ ಪಾಟೀಲ್ ಸೋದರ ಅಂತ ನಾನಾ ಸಾಹೇಬ್ ಪಾಟೀಲ್ ಬಿದ್ದರೆ ಅವರ ಗೆಲುವು ಅಂತ ಘೋಷಣೆ ಮಾಡಲಾಗುತ್ತೆ. ಯಾಕಂದರೆ ಒಂದೇ ಒಂದು ಮತದಾನ ತೀರ್ಮಾನ ಕೋರ್ಟಲ್ಲಿ ಇರೋದ್ರಿಂದ 2 ಅಥವಾ 3ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದು ಯಾರಾದರೂ ಗೆಲುವು ಸಾಧಿಸಿದರೆ ಅವರ ಗೆಲುವನ್ನು ಮಾತ್ರ ಘೋಷಣೆ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿ ಈಗ ಚುನಾವಣಾಧಿಕಾರಿಗಳಿಂದ ಸಿಕ್ಕಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಒಂದಿಷ್ಟು ತೀವ್ರವಾದಂಥ ಕುತೂಹಲ ಕೆರಳಿಸಿದೆ ಏನಂದರೆ ನೀತಿ, ಇಲ್ಲಿ ವಿಕ್ರಮ್ ಇನಾಮದಾರ್ ಬಾಲಚಂದ್ರ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡರೆ, ಮತ್ತೊಂದು ಕಡೆ ಏನು ಏನು ಶಾಸಕ ಬಾಬಾ ಸಾಹೇಬ್ ಪಾಟೀಲಿಂದ satish jarkiholi ಆಪ್ತರಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ಇಲ್ಲಿ ಇನಾಮದಾರ್ ಮತ್ತು ಪಾಟೀಲ್ ಕುಟುಂಬಗಳ ಮಧ್ಯೆ ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ಕೂಡ ಒಂದು ಏನು ರಾಜಕೀಯ ಒಂದು ವೈರತ್ವ ಬೆಳೆದಿರ್ತಕ್ಕಂಥದ್ದು. ಯಾಕಂದರೆ ಒಂದು ಕಾಲದಲ್ಲಿ ಡಿ.ಬಿ. ಇನಾಮದಾರ್ ಶಾಸಕರಾಗಿರ್ತಾರೆ. ಆಗ ಇದೇ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಎಂದರೆ ಇಡೀ ಕ್ಷೇತ್ರವನ್ನು ನೋಡ್ಕೊಳ್ತಿರ್ತಾರೆ. ತದನಂತರ ಆ ಒಂದು ಕ್ಷೇತ್ರವನ್ನು ಹಳೇನಿಗೆ ಬಿಟ್ಟುಕೊಡ್ತೀನಿ ಅನ್ನೋಂಥ ಮಾತನ್ನು ಕೊಟ್ಟಿರ್ತಾರೆ. ಆದರೆ ಹಳೇನಿಗೆ ಆ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡೋದಿಲ್ಲ. ಆಗ ಬಾಬಾ ಸಾಹೇಬ್ ಪಾಟೀಲ್ ಇವರ ವಿರುದ್ಧ ಪಕ್ಷೇತರವಾಗಿ ಬಂಡಾಯ ಸ್ಪರ್ಧೆ ಮಾಡ್ತಾರೆ. ಅದರ ಪರಿಣಾಮವಾಗಿ ಸೋಲಾಗುತ್ತೆ. ತದನಂತರ ಕಳೆದ ಚುನಾವಣೆಯಲ್ಲಿ ಏನು BJPಯಿಂದ ಕಳೆದ ಚುನಾವಣೆಯಲ್ಲಿ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದರೆ, ಅತ್ತ BJPಯಿಂದ ಏನು ಪ್ರಮುಖವಾಗಿ ಹೇಳಬೇಕಂದ್ರೆ ಮಹಾಂತೇಶ್ ದೊಡ್ಡಗೌಡರು ಕೂಡ ಸ್ಪರ್ಧೆ ಮಾಡ್ತಾರೆ. ಈ ಒಂದು ಚುನಾವಣೆಯಲ್ಲಿ ಏನು ಇನಾಮದಾರ್ ಫ್ಯಾಮಿಲಿ ಏನಿದೆ ಅದು BJP ಪರವಾಗಿ ಒಂದು ಕೆಲಸವನ್ನು ಮಾಡುತ್ತೆ. ಅದು ಈ ಒಂದು ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಗೆದ್ದು ಬರ್ತಾರೆ. ಸೊ ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಒಂದು ಪ್ರತಿಯೊಂದು ಸ್ಥಳೀಯ ಒಂದು ಯಾವುದೇ ರೀತಿಯ ಚುನಾವಣೆ ನಡೆದರೂ ಕೂಡ ಅಲ್ಲಿ ಇನಾಮದಾರ್ ಮತ್ತು ಪಾಟೀಲ್ ಕುಟುಂಬ ಮಧ್ಯೆ ಜಿದ್ದಾಜಿದ್ದಿನ ಫೈಟ್ ಇರ್ತಕ್ಕಂಥದ್ದು. ಈಗಲೂ ಕೂಡ DCC bank ಚುನಾವಣೆ ಗೆಲುವು ಏನಿದೆ ಅದು ಭಾಳ ಪ್ರತಿಷ್ಠೆಯಾಗಿದೆ ಎರಡೂ ಮನೆತನಕ್ಕೆ. ಹಾಗಾಗಿ ಇಬ್ಬರು ಕಡೆ ಈಗ ಮತಗಳ ಸಂಖ್ಯಾಬಲ ನೋಡೋದಾದರೆ ಸಮಬಲ ಇರ್ತಕ್ಕಂಥದ್ದು. ಇಲ್ಲಿ ಒಂದೇನೆಂದರೆ ಎರಡು ಅಂದರೆ ಪಾಟೀಲ್ ಮತ್ತು ಇನಾಮದಾರ್ ಕುಟುಂಬಕ್ಕೆ ಒಂದು ಬಹಳ ಪ್ರಮುಖವಾದ ಕ್ರಾಸ್ ಮತದಾನದ ಒಂದು ಆತಂಕ ಈಗ ಮನೆ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಇಬ್ಬರಿಗೆ ಸಮವಾಗಿ 15 15 ಮತಗಳು ಬಿದ್ದರೆ ಆಗ ಯಾವ ರೀತಿ ಅಭ್ಯರ್ಥಿಯ ಏನು ಗೆಲುವನ್ನು ಘೋಷಣೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಚುನಾವಣಾ ಅಧಿಕಾರಿ ತೀರ್ಮಾನ ತೆಗೆದುಕೊಳ್ತಾರೆ. ಒಂದು ವೇಳೆ ಒಂದೇ ಒಂದು ಮತ ಏನಾದರೂ ಈ ಕಡೆ ಆ ಕಡೆ ಬಿದ್ದರೂ ಕೂಡ ಒಂದು ಚುನಾವಣೆ ಫಲಿತಾಂಶ ಏರುಪೇರಾಗುತ್ತೆ. ಹೀಗಾಗಿ ಈ ಒಂದು ಮತದಾನ ಸಂದರ್ಭದಲ್ಲಿ ಗೆಲುವನ್ನು ಏನು ಗಟ್ಟಿಗೊಳಿಸಬೇಕು, ಗೆಲುವನ್ನು ಏನು ನಿಶ್ಚಿತಗೊಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎರಡೂ ಉಭಯ ಬಣದಿಂದ ಏನು ಮತದಾರರನ್ನು ಸೆಳೆಯುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಕ್ರಾಸ್ ವೋಟಿಂಗ್ನ ಭಯ ಏನು ಪಾಟೀಲ್ ಮತ್ತು ಇನಾಮದಾರ್ ಕುಟುಂಬ ಕೂಡ ಕಾಡ್ತಾ ಇದೆ. ಹಾಗಾಗಿ ಏನು ಎರಡೂ ಬಣಗಳದವರು ತಮ್ಮ ಪರವಾಗಿರ್ತಕ್ಕಂಥ ಮತದಾರರನ್ನು ಗೌಪ್ಯ ಸ್ಥಳದಲ್ಲಿ ಇಟ್ಟಿರ್ತಕ್ಕಂಥದ್ದು, ಕೆಲವರನ್ನು ಪ್ರವಾಸಕ್ಕೆ ಕಳಿಸಿಕೊಟ್ಟಿರ್ತಕ್ಕಂಥದ್ದು, ಯಾರ ಕೈ ಕುಟುಂಬದವ್ರ ಕೈಗೂ ಕೂಡ ಸಿಗದಂತೆ ಒಂದು ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಮತದಾರರನ್ನು ಕಾಯುವಂಥ ಕೆಲಸವನ್ನು ಇಲ್ಲಿ ಆಗ್ತಿರ್ತಕ್ಕಂಥದ್ದು. ಇನ್ನು.